ಗೆ ಸ್ವಾಗತ ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹ ಮಾಡಿದ್ದಾರೆ ಕೊಪ್ಪಳ ಜಿಲ್ಲಾದ್ಯಂತ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡಿದು ಹೋಗಿದ್ದು ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲ್ಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿದೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿ ಬಹುತೇಕ ಭಾಗದಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು ಅಳಿದುಳಿದಿರುವ ಹೆಸರು ಕಟಾವಿಗಾಗಿ ಮುನ್ನೂರ ಐವತ್ತು ರೂಪಾಯಿ ನಾನೂರು ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವು ಕೂಡ ರೈತರ ಕಡೆಯಿಲ್ಲ ಹೀಗಾಗಿ ರೈತರು ಸದ್ಯ ಭಾರಿ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದು ಬೆಳೆ ನಷ್ಟದ ಪರಿ ಸರ್ಕಾರ ಕೊಡಬೇಕಾಗಿದೆ ಅನ್ನದಾತರಿಗೆ ಬೆಳೆ ಬೆಳೆದ್ರೂ ಕಷ್ಟ ಬೆಳೆ ಬೆಳೆಯದೇ ಇದ್ರೂ ಕೂಡ ಕಷ್ಟ ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತೆ ಅಂತ ಹೆಸರು ಬೆಳೆಯನ್ನ ಕಟಾವು ಮೆಷಿನ್ ಮೂಲಕ ಕಟಾವು ಮಾಡಿಸಿದ್ರು ಕೂಡ ಆರು ಎಕರೆ ಹನ್ನೆರಡು ರೂಪಾಯಿ ಖರ್ಚು ಮಾಡಿದ್ದಾರೆ ಆರು ಎಕರೆಗೆ ಒಂದು ಚೀಲ ಹೆಸರು ಆಗಿದೆ ಗದಗ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದ್ರೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ ಅಂದ್ರೆ ಹೆಸರು ಬೆಳೆದ ರೈತರು ಈಗಾಗಿ ಸಂಕಷ್ಟಕ್ಕೆ ಈಡಾಗಿದ್ದಾರೆ ಹೌದು ಶೀಘ್ರದಲ್ಲಿ ಸರ್ಕಾರ ಅಳಿ ಹೆಸರು ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಒಬ್ಬ ರೈತರಿಂದ ಹೆಸರು ಕಾಳು ಖರೀದಿ ಮಾಡಬೇಕು ಇದರ ಜೊತೆಗೆ ಹೆಸರು ಬೆಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಿಕೆ ಸಂಕಷ್ಟಕ್ಕೀಡಾಗಿದ್ದು ಬೆಳೆ ನಷ್ಟವಾದ ಪರಿಹಾರವನ್ನ ಸರ್ಕಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಆಗ್ರಹ ಮಾಡಿದ್ದಾರೆ ಈ ವೇಳೆ ಕೂಡಲೇ ಅಷ್ಟು ಇಷ್ಟು ಅಳಿದುಳಿದಿರುವಂತಹ ಹೆಸರು ಕಾಳಿಗಾದ್ರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಜಿಲ್ಲೆಯಲ್ಲಿ ಹೆಸರು ಬೆಳೆ ನಾಶವಾಗಿದೆ ಅಂದ ರೈತರು ಹೇಳ್ತಾರೆ ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಂದ ತರ್ತಾರೆ ಎಂದು ಕೇಳುವಂತಹ ಇಲ್ಲ ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದ್ರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳ ಪಾಲು ಮಾಡಬೇಕಾ ಅದಕ್ಕಾದ್ರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅಂತ ರೈತ ಶರಣಪ್ಪ ಕಮತರ್ ಹಾಗೂ ಜಂಬಯ್ಯ ಮುಗಂಡಮಠ ತಮ್ಮ ದುಃಖವನ್ನ ತೋಡಿಕೊಟ್ಟಿದ್ದಾರೆ

ಇದೆ ಅಲ್ಲೇ ಕೇಂದ್ರ ತೆರೀಬೇಕು ಆಮೇಲೆ ತೆರೆದು ಅಲ್ಲಿ ರೈತರ ಕಷ್ಟ ರೈತರಿಗೆ ಗೊತ್ತು ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನನ್ನೋದು ಗೊತ್ತಾಗಲ್ಲ ಈಗ ರೈತರಿಗೆ ನಾವೆಲ್ಲದೂ ಏನೆಲ್ಲ ಸೌಲಭ್ಯ ಮಾಡಿ ಅಂತ ಅನ್ನೋರು ಈ ಇಷ್ಟೆಲ್ಲ ಜಿಲ್ಲೆದಾಗ ಗೊತ್ತ ಹೆಸರು ರಾಜ್ಯಾದ್ಯಂತ ಹಾಳಾಗದ ಅಲ್ದೇ ನಾವು ಜಿಲ್ಲೆದಾಗ ಹಾಳಾಗ ನಮ್ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡೋಂತ ವ್ಯವಸ್ಥೆ ಮಾಡಿಲ್ಲ ಸ್ಥಳೀಯ ಶಾಸಕರು ಮಾಡಿಲ್ಲ ಇನ್ನಾದ್ರೂ ಕಾಲು ಮಿಂಚಿಲ್ಲ ಈ ನಿಮ್ಗೆ ಪರಿಹಾರ ಕೊಡಕ ಐತಿ ಎಲ್ಲದೂ ಕೊಡಕ ಐತಿ ಐದು ಸಕ್ರೆ ಸೇರಿ ಒಂದು ಕಟ ಮಿಷಿನ್ ಹಾಕಿದ್ರ ಒಂದು ಕಾಳು ಹಾಕಿದ ನಿಂದ್ರ ಏನಾಗೈತಿ ಒಂದು ಪಾಕಿಟ್ ಆಗೈತಿ ಬರೀ ಅರ್ಧ ಕ್ವಿಂಟಲ್ ಮೇಲೆ ಆಗ್ಬಹುದು ಅಷ್ಟ ಅಷ್ಟಾಗೈತಿ ಮಾರ್ಕೆಟಿಗೆ ತಗೊಂಡೋದ್ರ ಒಂದುವರೆ ಸಾವಿರಲಿಂದ ಎರಡು ಸಾವಿರ ರೂಪಾಯಿ ಕಿಮ್ಮತ್ ಮಾಡ್ತಾರ ದಲ್ಲಾಳಿ ಪಾಲಕ್ ಹತಿ ಕಡಿಗ ಅವಳ್ದು ಮಾಲಿಗಾರ ಒಂದು ಖರೀದಿ ಕೇಂದ್ರ ತರೀಬೇಕು ಒಬ್ಬ ರೈತರಿಗೆ ಇಪ್ಪ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಇಪ್ಪತ್ತೈದು ಕ್ವಿಂಟಲ್ ಒಂದು ಹೆಸರು ತಗೊಂಡು ಅದು ಹತ್ತು ಸಾವಿರ ರೂಪಾಯ್ದಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರೆ ರೈತ ಬದುಕ್ತಾನೆ ಅದನ್ನು ನೀವು ದೌಡ್ ತರಲೇ ಅಲ್ಲ ಒಟ್ಟು ಮಾಲ ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗುತ್ತಾ ಇಟ್ಕೊಂಡು ಯಾವ್ದಾವ್ ದಾಖಲೆ ಕೊಟ್ಟ ಅವರು ಏನು ಖರೀದಿ ಮಾಡಿ ಇಟ್ಕೊಂಡು ಇದು ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರಕ್ಕೆ ಹಾಕೊಂಡು ಅವ್ರು ಬೆಳಿತಾರ ಹೊಟ್ಟಾಗಿ ರೈತರಂತೂ ಬೆಳೆಯಾಗಲ್ಲ ರೈತರ ಹಾಳಕಾರ್ದ ಶೀಘ್ರದ ರೈತರ ಉಳಿಸ್ಬೇಕಂದ್ರ ನಾಲ್ಕ ದಿನದಾಗ ನೀವು ಏನಾರು ಒಂದು ಖರೀದಿ ಕೇಂದ್ರ ತೆರೆದು ಈ ಯಾವ್ದು ಕಾಳಿಗಾರ ಒಂದು ಬೆಂಬಲ ಬೆಲೆಯ ಘೋಷಣೆ ಮಾಡ್ಬೇಕು ನೀವು ಅನ್ಕೋಬಹುದು ಇವತ್ತು ಇಷ್ಟೆಲ್ಲ ಹಾಳಾಗೈತೆ ಅಂತ ರೈತರ ಹೇಳ್ತಾರೆ ಇವತ್ತು ಖರೀದಿ ಕೇಂದ್ರ ತರೀತಾರೆ ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬೋದು ಇಲ್ಲೇ ಐತಿ ನಿಮ್ಮ ಮುಂದೆ ಐದು ಎಕರೆ ಇದು ಮಾಡ್ತೀರ ಒಂದು ಅರ್ಧ ಪ್ಯಾಕೆಟ್ ಆಗೈತಿ ಅರ್ಧ ಪ್ಯಾಕೆಟ್ ಆಗಿ ರೀತಿ ಎಲ್ಲ ರೈತರು ಕಲ್ತಾರ ಅದು ಸೇರಿದ್ರೆ ಅದನ್ನೇಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರ ಬದುಕ ಅನುಕೂಲ ಆಗುತ್ತೆ ಯಾಕಂದ್ರೆ ಇಲ್ಲ ಯಾವಾಗಲ್ಲ ರೈತ ಕೇಳೋದೇನು ಹಳದ್ ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಂ ಕಡ್ಡಾಯವಾಗಿ ನೀವು ಖರೀದಿ ಕೇಂದ್ರ ಯಾವಾಗ ಜ್ವಾಳ ಇರ್ಬೋದು ಕಡಲಿ ಇರ್ಬೋದು ಇರ್ಬೋದು ಹೆಸರು ತೊಗರಿ ಎಲ್ಲವಕ್ಕೂ ನಿಮ್ಮ ಮುಂದಿನ ದಿನಮಾನದಲ್ಲಿ ಕರಿಬೇಕಾಗತ್ತೆ ಈ ಸದ್ಯ ಏನು ಬಂದೈತಿ ಹೆಸರು ಬಂದೈತಿ ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡ ರೈತರ ಹೆಸರು ಖರೀದಿ ಮಾಡ್ಕೋಬೇಕು ಅಂದ್ರೆ ಈ ರೈತರು ಬದುಕ್ತಾರ ಈಗ ಏನಾಗೈತಿ ಈಗ ನೋಡ್ರಿ ಈಗ ಆಳಿಂದ ಹಚ್ಚಿದ್ರೆ ಒಂದು ಎಕರೆ ಹಾಳ ಕಟ್ಟು ಮಾಡಿದ್ರೆ ಒಂದ್ ಎಕ್ರೆಗೆ ಇಪ್ಪತ್ತೈದು ಆಳ್ ನಾಲ್ಕನೂರು ರೂಪಾಯಕ್ ಒಂದ್ ಆಳು ನಾಲ್ನೂರು ರೂಪಾಯಕ್ ಒಂದ್ ಆಳ್ ಅದ್ರ ಲಾಸ್ ಐತಿ ಅದಕ್ಕೂ ಆದ್ರೆ ಬಾಳ ಅಂದ್ರೆ ಏನಪ್ಪ ಮಾರ್ಕೆಟ್ ನೊಳಗ ಅದ್ ಮೂರ್ವರೆಂದ ನಾಲ್ಕು ಸಾವಿರ ಅಷ್ಟ ಅದಕ್ಕೆ ಅಥವಾ ಅಷ್ಟ ಸಿಗೋದ್ ಅದಾದ್ರೂ ಲಕ್ಷಣಿ ಇದು ಆದ್ರೂ ಲಕ್ಷಣಿ ಎರಡು ಕಡೆ ಲಕ್ಷಣ ಹೇಗಾನ ರೈತ ಎರಡು ಕಡೆ ರೈತರ ಉಳಿಸ್ಬೇಕಂದ್ರೆ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ ನಾಲ್ಕಿಂದ ಖರೀದಿ ಕೇಂದ್ರ ತೆರೆದ್ ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಐದ್ ಎಕರೆ ಕಟೋ ಮಾಡ್ತಿದ್ವಿ ಒಂದ್ ಪಾಕೆಟ್ ಆಗಿದೆ ಐದ್ ಎಕರೆ ಒಂದ್ ಎಕರೆಕ್ ಅಂದ್ರೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕಟಾವ್ ಮಾಡಾಗ ಐದ್ ಎಕರೆಕ್ ಅಂದ್ರೆ ಹತ್ ಸಾವಿರ ಆಯ್ತು ಹತ್ ಸಾವಿರ ಆಯ್ತು ಒಂದ್ ಆಗಿದೆ ಒಂದ್ಸರೆಗೆ ಬಕೆಟ್ ಆಗಿತ್ತು ಈ ಸರಿ ಮಳೆ ಬಂದು ಹೋಗಿ ಪರಿಸ್ಥಿತಿ ಇದಾಗಿದೆ ಈ ಒಂದು ಬಕೆಟ್ ಆಗಿತ್ತಲ್ಲ ಆ ಒಂದ್ ಬಕೆಟ್ ಮಾರಿದ್ವಿ ಅದ ಒಂದ್ ಪಾಕೆಟ್ ಮಾರ್ಕೆಟ್ ತಗೊಂಡು ಹೋದ್ರೆ ಆ ಒಂದ್ ಪ್ಯಾಕೆಟ್ ಐವತ್ತು ಕೆಜಿ ಆಗುತ್ತೆ ಐವತ್ತು ಕೆಜಿಗೆ ಏನು ನಾಕ್ ಸಾವಿರ ಬರಂಗಿಲ್ಲ ನಾಕ್ ಸಾವಿರ ಬರಂಗಿಲ್ಲ ಮುಂದ್ ಪರಿಸ್ಥಿತಿ ನಾವ್ ಏನ್ ಮಾಡೋದನ್ನು ಗೊತ್ತಿಲ್ಲ ಈಗ ಮತ್ತೆ ಒಳ್ಳೆ ದುಡ್ಡಿಲ್ಲ ಆಮೇಲೆ ಈ ರೀತಿ ಬರ ಪರಿಹಾರ ನಮ್ ಸಮಸ್ಯೆ ಏನಿಲ್ಲ ಈಗ ಐದ್ ಎಕರೆ ಹೊಲ ಏನಂದ್ರೆ ಕಟಾವು ಮಾಡ್ತಿದ್ವಲ್ಲ ಹತ್ತು ರೂಪಾಯಿ ಬಾಡಿ ಕೊಡೋದು ಐವತ್ ಕೆಜಿ ಆಗಿದೆ ಈಗ ಮುಂದೆ ಐವತ್ ಕೆಜಿ ಮಾರೋದ್ರ ಏನಂದ್ರೆ ಅಮೌಂಟ್ನು ಬರಂಗಿಲ್ಲ ಈಗ ಈಗ ಮುಂದೆ ಏನ್ ಮಾಡೋಕು ಗೊತ್ತಾಗ್ತಿಲ್ಲ ನಮ್ಗೆ ಒಟ್ಟು ಬರ ಪರಿಹಾರ ಒಂದು ಹಾಕಿದ್ರೆ ಒಂದ್ ಬಿತ್ತನೆ ಮಾಡಕ್ಕೆ ಒಂದಿಷ್ಟು ಅನುಕೂಲ ಆಗ್ತೈತಿ ಎಲ್ಲಾ ರೈತರಿಗೆ ಅನುಕೂಲ ಆಗುತ್ತೆ ನಮ್ಗ ನಮಗೂ ಅನುಕೂಲ ಆಗ್ತೈತಿ ಎಲ್ಲಾ ರೈತರಿಗೆ ಅನುಕೂಲ ಆಗುತ್ತೆ